dboss challenging star ದರ್ಶನ್ಗೆ ರೆಗ್ಯುಲರ್ ಜಾಮೀನು. ಸಂತಸದ ಸಾಗರದಲ್ಲಿ ತೇರಿದಂತಹ ಡಿ ಬಾಸ್ ದರ್ಶನ್ ಅಭಿಮಾನಿಗಳು. Social media full D boss ಮಯ. ಡಿ ಫ್ಯಾನ್ಸ್ ಆರ್ಭಟಕ್ಕೆ ಮಖಾಡೆ ಮಲಗಿದ ಭಾರತದ ಇನ್ನಿತರ ಸುದ್ದಿಗಳು. ಅನಾರೋಗ್ಯದ ಕಾರಣದಿಂದ ಮಧ್ಯಂತರ ಜಾಮೀನಿನಲ್ಲಿದ್ದ ಡಿ ಬಾಸ್ ದರ್ಶನ್ಗೆ ಫುಲ್ ರಿಲೀಫ್. ತಮ್ಮ ಆರಾಧ್ಯ ದೈವನಿಗೆ ರೆಗ್ಯುಲರ್ ಜಾಮೀನು ಸಿಕ್ಕ ಖುಷಿಯಲ್ಲಿ ಡಿ ಬಾಸ್ ದರ್ಶನ್ ಫ್ಯಾನ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡಂತ ಪೋಸ್ಟ್ಗಳನ್ನ ನೋಡ್ತಾ ಇದ್ರೇನೆ, ಓದ್ತಾ ಇದ್ರೇನೆ ಒಂದ್ ರೀತಿ ಕಿಕ್ ಬರುತ್ತೆ. ಡಿ ಫ್ಯಾನ್ಸ್ ಹೇಗೆಲ್ಲ ರಿಯಾಕ್ಟ್ ಮಾಡಿದ್ದಾರೆ, ಹೇಗೆಲ್ಲ ಹೇಟರ್ಸ್ಗಳಿಗೆ ಉರ್ಸಿದ್ದಾರೆ, ನೆಕ್ಸ್ಟ್ ಡಿ ಬಾಸ್ ಅಭಿಮಾನಿಗಳು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನ ಹೇಳ್ತೀನಿ ಬನ್ನಿ. ಸೋಷಿಯಲ್ ಮೀಡಿಯಾ ಎಕ್ಸ್ ನಲ್ಲಿ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಹಂಚಿಕೊಂಡಿರ್ತಕ್ಕಂಥ ಕೆಲವೊಂದು ಪೋಸ್ಟ್ಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ನನ್ನ ಕಣ್ಣಿಗೆ ಬಿದ್ದಂತಹ ಮೊದಲ ಕೆಲವು ಪೋಸ್ಟ್ಗಳನ್ನ ಹಂಚ್ಕೊಳ್ತಾ ಇದ್ದೀನಿ, ನೋಡಿ ಮಜಾ ತಗೊಳ್ಳಿ. Pinky Priya, devil is back, ನಖನ್ ಇನ್ಮೇಲೆ ಆರ್ಭಟ ಶುರು. ಅನಾನಿಮಸ್, ಬಾಸ್ is back, ನಖನ್ ಅಸ್ಲಿ ಆಟ ಇವಾಗ ಶುರು. It's time to clear my book marks. Abhilash Abhay, ಇಷ್ಟಿನ ಆಡಿದ ಆಟ ಅಲ್ಲ, ಇನ್ಮೇಲೆ ಇರೋದು ಕಂಡ್ರೋ ಆಟ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ Abhi. Chirag, the black squad defended successfully, Darshan is truly back ಅಂತೇಳಿ ನಮ್ಮ ಲಾಯರ್ಸ್ಗಳನ್ನು ನೆನೆಸ್ಕೊಂಡಿದ್ದಾರೆ ಚಿರಾಗ್. ಹಾನೆಸ್ಟ್ ರಿವ್ಯೂ, ಬಂತು ಆನೆ. ಡಿ ಬಾಸ್ ಸ್ಟ್ರಾಂಗ್ ಕಮ್ ಬ್ಯಾಕ್. ಖುಷಿಗೆ ಏನು ಟ್ವೀಟ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಐಸ್ ಕ್ಯಾಂಡಿ ಗೋಪಾಲ, ನೀವು ಮಾಡುವ ಒಂದು ಸಿನಿಮಾದಿಂದ ನೂರಾರು ಕನ್ನಡ ಕಲಾವಿದರ ಹೊಟ್ಟೆ ತುಂಬುತ್ತದೆ ಅಂದರೆ ಅದು ತಾಯಿ ಚಾಮುಂಡೇಶ್ವರಿ ಕೊಟ್ಟಿರುವ ವರ. ಇಲ್ಲಿ ಬೆಳೆದು ದುಡ್ಡಿಗಾಗಿ ಪರಭಾಷೆಗೆ ಹೋಗಿ ಅವರ ಬೂಟು ನೆಕ್ಕೋ ಎಷ್ಟೋ ಕಲಾವಿದರಿಗಿಂತ ನೀವೆಷ್ಟೋ ಶ್ರೇಷ್ಠ. ಆಗಿದ್ದನ್ನೆಲ್ಲ ಮರೆತು ಮತ್ತೆ ಚಂದನವನದಲ್ಲಿ ಮಿಂಚಿ ಕನ್ನಡ ಕಲಾವಿದರು ಬೆಳೆಯಲಿ ಅಂತ ಹಾಕಿದ್ದಾರೆ. ರಾಹುಲ್ ಎಂ ಗೌಡ, ನಖನ್ ಆಳ್ವಿಕೆ ಮಾಡೋಕ್ಕೆ ಮತ್ತೆ ಬರ್ತಾವನೇ ದಾಸ. ಹೇಟರ್ಸ್ ಬೋಳಿ ಮಕ್ಕಳ ಊರ್ಬಿಡಿ. ಆಪದ್ ಬಾಂಧವ, some mother fuckers are still barking over D Boss. He got into custody, barked. He got into hospital, barked. He got bail granted, still barking. Haters gonna hate, dust them and move on. ವಟ ವಟ ಅನ್ನೋ ಮಿಂಡ್ರಿಗಳಿಗೆ ನಾನು ಶಾನು ರಿಯಾಕ್ಟ್ ಮಾಡಲ್ಲ. ಅಂದರೆ ಕೆಲವು ತಾಯಿಗಂಡ್ರು ಇನ್ನೂ ಬೊಗಳ್ತಾನೆ ಇದ್ದಾರೆ ಡಿ ಬಾಸ್ ಮೇಲೆ. ಡಿ ಬಾಸ್ನ ಕಸ್ಟಡಿಗೆ ತಗೊಂಡ್ರು ಬೊಗಳ್ತಾನೆ ಇದ್ರು. ಡಿ ಬಾಸ್ ಕಸ್ಟಡಿಗೆ ಹೋದಾಗ್ಲೂ ಬೊಗಳ್ತಾ ಇದ್ರು, ಆಸ್ಪತ್ರೆಗೆ ಹೋದಾಗ್ಲೂ ಬೊಗಳ್ತಾ ಇದ್ರು, ಈಗ ಬೇಲ್ ಆದ್ಮೇಲೆ ಸಹ ಬೊಗಳ್ತಾನೆ ಇದ್ದಾರೆ. ಹೇಟರ್ಸ್ಗಳು ಬೊಗಳ್ತಾನೆ ಇರಲಿ, ಅವರನ್ನ ನಿರ್ಲಕ್ಷ್ಯ ಮಾಡಿ ಮುಂದಕ್ಕೆ ಹೋಗಿ. ವಟ ವಟ ಅನ್ನೋ ಮಿಂಡ್ರಿಗಳಿಗೆ ನಾನು ಶಾನು ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅಲ್ಲೊಂದು ಡ್ಯಾಶ್ನ ನೀವೇ ತುಂಬಿಕೊಳ್ಳಿ. ಕಿಂಗ್ ಕರಿಯಾ ಅವರು ಹೇಟರ್ಸ್ಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೇಗಂದ್ರೆ, dear haters, this is the time for you to be in good terms with him.
because you are yet to see the peak career of D Boss. If not, all I can say is ಊರು ಬಿಟ್ಬೇಡಿ. ಅಂದರೆ ಡಿಯರ್ ಹೇಟರ್ಸ್ಗಳೇ, ಇದು ನಿಮಗೆ ಡಿ ಬಾಸ್ ಜೊತೆಗೆ ನೀವು ಒಳ್ಳೆ ರೀತಿಲಿ ಇರೋದಕ್ಕೆ ಒಂದು ಒಳ್ಳೆಯ ಕಾಲ. ಯಾಕೆಂದರೆ ಡಿ ಬಾಸ್ ರವರ ಪೀಕ್ ಕ್ಯಾರಿಯರ್ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ನೀವು ಹಂಗೆ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಹೇಳೋದೊಂದೇ, ಊರು ಬಿಟ್ಬಿಡಿ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ ಕಿಂಗ್ ಕರಿಯ. ದರ್ಶನ್ ಟ್ರೆಂಡ್ಸ್, ಡಿ ಬಾಸ್ ರವರು ನಂಬುವ ಹನುಮಾನ್ ಮತ್ತು ತಾಯಿ ಚಾಮುಂಡೇಶ್ವರಿ ಅವರ ಜನ್ಮದಿನದಂದೇ ನಮಗೆ ಗ್ರೇಟ್ ನ್ಯೂಸ್, ಅಂದರೆ ಡಿ ಬಾಸ್ ದರ್ಶನ್ರ ಕಮ್ ಬ್ಯಾಕ್ನ ಗ್ರೇಟ್ ನ್ಯೂಸ್ ಸಿಕ್ಕಿದೆ ಅಂತ ಹಾಕೊಂಡಿದ್ದಾರೆ. The ruler boss is back, ನಖನ್ ಅಸ್ಲಿ ಆಟ ಇನ್ಮೇಲೆ ಶುರು. D Boss defender, finally regular bail granted. ಸೂಳೆ ಮಕ್ಕಳ, ಇಷ್ಟು ದಿನ ನಿಗ್ರಾಡಿದಲ್ಲ, ಇವಾಗ ಬಂದರು ಹೇಟರ್ಸ್. ಸೂಳೆ ಮಕ್ಕಳ, ನೀನ್ ಟಂಗ್ ಡನ್ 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 done, ನೀವೇ ಓದ್ಕೊಳ್ರಪ್ಪ. ಕ್ಯಾಪ್ಟನ್ ಮಾರ್ವೆಲ್, ಫಲಿಸಿತು ಒಲವಿನ ಪೂಜಾಫಲ ಅಂತ ಅತ್ತಿಗೆ ವಿಜಯಲಕ್ಷ್ಮಿ ಅವರ ಫೋಟೋನ ಹಾಕೊಂಡು ಇವರಿಂದನೇ ಎಲ್ಲ ಸಾಧ್ಯ ಆಗಿದ್ದು ಅಂತ ವಿಜಯಲಕ್ಷ್ಮಿ ಅವರನ್ನ ನೆನೆಸ್ಕೊಂಡಿದ್ದಾರೆ. ಇನ್ನು ಗಾಡ್ ಆಫ್ ಕ್ರಿಕೆಟ್ ಅನ್ನೋರು, ಇನ್ನು ಮುಂದೆ ನಿಮಗೆ ನಾವು, ನಮಗೆ ನೀವು ಅಷ್ಟೇ, ಯಾವ ಸೂಳೆ ಮಗನ್ ಸವಾಸನು ಬೇಡ ಸರ್ ಅಂತೇಳಿ ಡಿ ಬಾಸ್ ದರ್ಶನ್ ರವರಿಗೆ ಪ್ರೀತಿಯ ಎಚ್ಚರಿಕೆಯನ್ನು ನೀಡಿದ್ದಾರೆ. Robert, 7 months bad time but craze future, D Boss era was going bang, haters don't cry, your father is back. 7 ತಿಂಗಳುಗಳ ವನವಾಸ, ಆದರೆ ಡಿ ಬಾಸ್ ಕ್ರೇಜ್ ಇನ್ನು ಮುಂದೆ ಮುಗಿಲೆತ್ತರಕ್ಕೆ ಹೋಗ್ತಾ ಇದೆ. ಡಿ ಬಾಸ್ ದ್ವೇಷಗಳೇ ಅಳುಬೇಡ್ರಪ್ಪ, ನಿಮ್ಮಪ್ಪ ವಾಪಸ್ಸಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಡಿ ಬಾಸ್ ದರ್ಶನ್ ರವರಿಗೆ ರೆಗ್ಯುಲರ್ ಜಾಮೀನು ಸಿಕ್ಕ ಖುಷಿಯಲ್ಲಿ ಜಾಮೂನು ತಿಂತ ಇರ್ತಕ್ಕಂಥ ಫೋಟೋವನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಅಣ್ಣ, ನಮಗೊಂದು ಬಬ್ರು ವಾಹನ. ಡಿ ಬಾಸ್ ವಿರುದ್ಧ ಮಾಡಿರೋ ಪಿತೂರಿಗೆಲ್ಲ ಇವತ್ತು ಬ್ರೇಕ್ ಬಿತ್ತು, mother fuckers, the boss is back ಅಂತ ಹಾಕೊಂಡಿದ್ದಾರೆ. ಧರ್ಮ ಕೀರ್ತಿರಾಜ್ fans, we need a movie title named ಏನ್ರಿ ಮೀಡಿಯಾ. ಬಾಸ್ಗೆ ಬೇಲ್ ಸಿಕ್ಕಿದ್ದಕ್ಕೆ ಅಭಿಮಾನಿಗಳು ರಿಪೋರ್ಟರ್ಗೆ ಸ್ವೀಟ್ ಕೊಟ್ಟು ಉರ್ಸಿರೋದು ಅಂತ ಯಾರೋ ಅಭಿಮಾನಿಗಳು ರಿಪೋರ್ಟರ್ಗೆ ಸ್ವೀಟ್ ತಿನ್ಸೋದನ್ನ ಫೋಟೋನ ಹಂಚ್ಕೊಂಡಿದ್ದಾರೆ. ಏನ್ರಿ ಮೀಡಿಯಾ ಅಂತಾನೆ ಒಂದು ಸಿನಿಮಾ ತೆಗಿಬೇಕು ಅಂತಾನು ಕೇಳ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಲ್ವಾ ಟೈಟಲ್? ಪರ್ವಿನ್, ಬಂದಾಯ್ತಲ್ಲ ಬಾಸು, ಇನ್ಮೇಲೆ ಕೊಡ್ತಾ ಇರ್ತೀವಿ, ನೀವು ಕೊಟ್ಟಿರೋದನ್ನೆಲ್ಲ ವಾಪಸ್ಸು ಕೊಡೋದು 100% ತಗೊಳ್ತಾ ಇರಬೇಕು ಅಷ್ಟೇ ಅಲ್ವಾ? ಕಾರ್ತಿಕ್ ವೆಂಕಟೇಶ್, ಮಾಡಿದ ಪೂಜಾ ಫಲವು, ಮಾಡಿದ ದಾನ ಧರ್ಮವು, ಅಂಟಿರುವ ಕಳಂಕವು ತೊಲಗಲಿ, ಇಂದು ಹನುಮನ ದಿನ, ಡಿ ಬಾಸ್ಗೆ ಜಾಮೀನು ಸಿಕ್ಕಿದೆ ಅಂತ ಹೇಳಿದ್ದಾರೆ. ಪಿಂಕಿ ಪ್ರಿಯಾ, ಡಿ ಕಲ್ಟ್ಸ್ ಸೋಷಿಯಲ್ ಮೀಡಿಯಾ ಛಿದ್ರ ಛಿದ್ರ ಆಗಬೇಕು, ಹಾಕಿ tweets, the most awaited come back ಅಂತ ಹಾಕಿದ್ದಾರೆ. ಛಿದ್ರ ಛಿದ್ರ ಅಲ್ಲ, ಇಂಟರ್ನೆಟ್ಗೆ ಬೆಂಕಿ ಬಿದ್ದಿದೆ, ಹಂಗೆ ಪೋಸ್ಟ್ ಮಾಡ್ತಾವ್ರೆ ಡಿ ಬಾಸ್ ಅಭಿಮಾನಿಗಳು. ಶ್ರೇಯ, 7 months of silence, now it's time for the lion's roar, D Boss officially is back, boss is back. 7 ತಿಂಗಳುಗಳ ಸೈಲೆನ್ಸ್ನಿಂದ ಈಗ ಸಿಂಹ ಗರ್ಜಿಸುವ ಟೈಮ್ ಬಂದಿದೆ.
ಡಿ ಬಾಸ್ ಅಫಿಷಿಯಲ್ ಆಗಿ ಬ್ಯಾಕ್ ಆಗಿದ್ದಾರೆ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಉತ್ತಮ್ ಗಾಯಕ್ವಾಡ್ 18, then Sarathi, now devil the hero. ಈಗಲೂ ಟೈಮ್ ಇದೆ, ಯಾರು ನಮ್ಮ ಆಪೋಸಿಟ್ ಬರ್ತಿರೋ ಬಂದ್ರೋ ಹುಚ್ಚ ಉಯಿಸ್ಬಿಡ್ತೀವಿ ಅಂದಿದ್ದಾರೆ ದರ್ಶನ್. ಪ್ರತಿಯೊಬ್ಬ ಹೇಟರ್ಸ್ ಆ್ಯಂಡ್ ಮೀಡಿಯಾ ಸೂಳೆ ಮಕ್ಕಳಿಗೂ ಇನ್ಮೇಲಿಂದ ಆಟ ತೋರಿಸ್ತೀವಿ. ಭೀಮದಾಸ ಕಡಬೂರು, ನಕ್ಕನ್ ಆಳ್ವಿಕೆ ಮಾಡೋಕ್ಕೆ ಮತ್ತೆ ಬರ್ತಾವನೆ ದಾಸ, ಹೇಟರ್ಸ್ ಬೋಳಿ ಮಕ್ಕಳ ಊರು ಬಿಡಿ. ಅನ್ಡಿಸ್ಪ್ಯೂಟೆಡ್ ಅಭಿ, ನಿಮ್ಮಪ್ಪ ಬರ್ತವನೆ ಕಣ್ರೋ ಅಂತ ಹಾಕೊಂಡವ್ರೆ. ಯಾರಿಗೆ ಹೇಳಿದ್ದನ್ನ? ಮೀಡಿಯಾಗಳಿಗೆ ಮತ್ತು ಡಿ ಬಾಸ್ ದ್ವೇಷಗಳಿಗೆ. ಇನ್ನು ಸುಮಂತ್ರವರು, boss eagerly waiting for your first press meet, ನಿಮ್ಮ ಮೊದಲ ಪತ್ರಿಕಾಗೋಷ್ಠಿಗಾಗಿ ಕಾಯ್ತಾ ಇದ್ದೀವಿ ಬಾಸ್. ಅಂದರೆ ಜೈಲಿಂದ ಹೊರಗೆ ಬಂದ ಮೇಲೆ ನೀವು ಯಾವತ್ತು ಫಸ್ಟು ಪ್ರೆಸ್ ಮೀಟ್ ಮಾಡ್ತಿರೋ ಅಂತ ಕಾಯ್ತಾ ಇದ್ದೀವಿ ಬಾಸ್. ಅವತ್ತು ಯಾರಿಗೆ ಹೆಂಗೆಲ್ಲ ಇಡ್ತೀರಾ ಬತ್ತಿ ಅನ್ನೋದನ್ನು ನೋಡಬೇಕು ಅಂತ ಕಾಯ್ತಾವ್ರೆ ನಮ್ಮ ಸುಮಂತ್. D boss PKVK cult, ದಮ್ ಇದ್ದವ್ರು ಮುಂದೆ ಬರ್ಬೋದು ಇನ್ಮೇಲೆ. KFI saviour back, just waiting for Devil the Hero movie. Abhi D boss, finally boss released, one of the happiest day of my life. ನಕ್ಕನ್ ಇಷ್ಟು ದಿನ ಎಗ್ರಾಡ್ತಿದ್ದ ನಾಯಿ ನರಿಗಳಿಗೆ ಒಂದೇ ಹೇಳ್ತೀನಿ, ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಇನ್ನೊಂದು ಲೆಕ್ಕ. ಈ ರೀತಿ ಅದೆಷ್ಟೋ ಪೋಸ್ಟ್ಗಳನ್ನು ಮಾಡಿದ್ದಾರೆ. ದಯವಿಟ್ಟು ಎಲ್ಲರದ್ದು ಓದೋಕ್ಕಾಗ್ತಾ ಇಲ್ಲ, ಕ್ಷಮೆ ಇರಲಿ. ಹಾಗೆ ನಿಮ್ಮ ಪ್ರೀತಿ ಅಭಿಮಾನ ಎಂದೆಂದಿಗೂ ಡಿ ಬಾಸ್ ದರ್ಶನ್ ಮೇಲಿರಲಿ.